Rai estate education charitable trust ಇದರ ಪ್ರವರ್ತಕರಾದಂಥ ಪುತ್ತೂರಿನ ಶಾಸಕರಾದಂಥ ನಮ್ಮ ಅಶೋಕ್ ಕುಮಾರಯ್ಯವರ ನೇತೃತ್ವದಲ್ಲಿ ಇವತ್ತು ನಾವು ಆಳ್ವಾಸ್ ಪ್ರಗತಿ, ಅಂದರೆ ನಮ್ಮ ಆಳ್ವಾಸಲ್ಲಿ ಇವತ್ತು ಉದ್ಯೋಗ ಮೇಳ ನಡೀತಾ ಇದೆ. ನಾವು ಪ್ರತಿ ವರ್ಷ, ಅಂದರೆ ಸುಮಾರು 4 ವರ್ಷದಿಂದ ನಾವು ಪುತ್ತೂರು ತಾಲೂಕಿನಾದ್ಯಂತ ಒಂದಷ್ಟು ವಿದ್ಯಾರ್ಥಿಗಳನ್ನು ಇಲ್ಲಿ ಕರ್ಕೊಂಡು ಬಂದು ನಾವು ಉದ್ಯೋಗ ಕೊಡಿಸುವಂಥ ಕೆಲಸ ಸುಮಾರು 4 ವರ್ಷ ಮಾಡ್ತಾ ಇದ್ದೇವೆ. ಈ ಸಲ ನಾವು ಸುಮಾರು 500 ವಿದ್ಯಾರ್ಥಿಗಳನ್ನು ಇಲ್ಲಿ ಕರ್ಕೊಂಡು ಬಂದು ನಾವು ಉದ್ಯೋಗವನ್ನು ಕಲ್ಪಿಸಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕರ್ಕೊಂಡು ಬಂದಿದ್ದೇವೆ. ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಯಾಕಂತೇಳಿದರೆ ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ರೈಯವರು ಇಂಥ ಒಂದು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ, ಪುತ್ತೂರು ತಾಲೂಕಿನಲ್ಲಿ ಎಷ್ಟೇ ಯಾರು ಯಾರು ಉದ್ಯೋಗ ಇಲ್ಲದವರಿದ್ದಾರೋ ಅಂಥವರಿಗೆ ಉದ್ಯೋಗವನ್ನು ಕೊಡಬೇಕನ್ನೋ ನಿಟ್ಟಿನಲ್ಲಿ ಅವರು ಈ ಒಂದು ದೊಡ್ಡ ಕಲ್ಪನೆ ಇಟ್ಟುಕೊಂಡಿದ್ದಾರೆ. ಸುಮಾರು 4 ವರ್ಷ ನಾವು ಉತ್ತಮವಾದ ರೀತಿಯಲ್ಲಿ ನಮಗೆ ಸ್ಪಂದನೆ ಸಿಕ್ಕಿದೆ. ಹೋದ ವರ್ಷ ನಮಗೆ ಸುಮಾರು 250 ವಿದ್ಯಾರ್ಥಿಗಳು ನಾವು ಇಲ್ಲಿ ಉದ್ಯೋಗವನ್ನು ಗಿಟ್ಟಿಸಿಕೊಡುವಂಥ ಕೆಲಸ ನಾವು ಮಾಡಿದ್ದೇವೆ. ಈ ವರ್ಷ ಸುಮಾರು ಒಂದು 250-300 ವಿದ್ಯಾರ್ಥಿಗಳಿಗೆ ಉದ್ಯೋಗ ಸಿಗುವಂಥ ಲಕ್ಷಣಗಳಿದೆ. ತುಂಬ ಸಂತೋಷ ಆಗ್ತಿದೆ ನಮಗೆ.
ಪುತ್ತೂರಿನ ಜನಪ್ರಿಯ ಶಾಸಕರಾಗಿರುವಂತಹ ಅಶೋಕ್ ಕುಮಾರ್ ರೈ ಅವರ ನೇತೃತ್ವದಲ್ಲಿ Rai Estates and Education Charitable Trust ವತಿಯಿಂದ ಹಾಗೂ ಆಳ್ವಾಸ್ ಮೂಡಬಿದ್ರೆ ಅವರ ವತಿಯಿಂದ ಬೃಹತ್ ಉದ್ಯೋಗ ಮೇಳ ಕಾರ್ಯಕ್ರಮ ಇವತ್ತು ನಡೀಲಿಕ್ಕಿದೆ. ಪುತ್ತೂರಿನಿಂದ ಪ್ರತಿ ವರ್ಷ ಸತತವಾಗಿ 4 ವರ್ಷಗಳಿಂದ ನಾವು ಪುತ್ತೂರಿನ ಮಕ್ಕಳನ್ನು ಆಳ್ವಾಸ್ ಮೂಡಬಿದ್ರೆಗೆ ಇಂಟರ್ವ್ಯೂಗೆ ಕರೆದುಕೊಂಡು ಹೋಗುವಂಥ ಕಾರ್ಯಕ್ರಮವನ್ನು ಮಾಡ್ತಾನೆ ಬಂದಿದ್ದೀವಿ ಟ್ರಸ್ಟ್ ವತಿಯಿಂದ. ಅವರನ್ನು ಕರೆದುಕೊಂಡು ಹೋಗುವುದು ಮಾತ್ರ ಅಲ್ಲ, ಅವರಿಗೆ ಹೋಗುವ ಮುಂಚೆ ಬೇಕಾದಂತಹ ಟ್ರೈನಿಂಗನ್ನು ಕೊಟ್ಟು, ಯಾವ ಥರ ಇಂಟರ್ವ್ಯೂವನ್ನು ಫೇಸ್ ಮಾಡಬೇಕು, ಯಾವ ಥರ ಇಂಟರ್ವ್ಯೂವನ್ನು ಎದುರಿಸಬೇಕೆಂಬ ಮಾಹಿತಿಯನ್ನು ಕೊಟ್ಟು ಕಳಿಸುವಂಥ ಕೆಲಸ ನಾವು 4 ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಇವತ್ತು ಕೂಡ ಹಾಗೆ ಆರು ಬಸ್ಸನ್ನು ಸಂಪೂರ್ಣವಾಗಿ ತುಂಬಿಸಿ ಮಕ್ಕಳು ಸಾಧಾರಣ 400ರಿಂದ 700 ವರೆಗೆ ಮಕ್ಕಳು ಈಗ ಬಂದಿದ್ದಾರೆ. 100 ಮಕ್ಕಳು ಇನ್ನೂ ವಿವೇಕಾನಂದ ಕಾಲೇಜಿನ ಹೊರಗೆ ಕಾಯ್ತಾ ಇದ್ದಾರೆ. ಸೊ 750ರಿಂದ 800 ಮಕ್ಕಳನ್ನು ಇವತ್ತು ಹಾಗೆ ನಾವು ಆಳ್ವಾಸಿಗೆ ಕರ್ಕೊಂಡು ಹೋಗಿ ಅವರಿಗೆ ಯಾವ ಥರ ಇಂಟರ್ವ್ಯೂವನ್ನು ಕೊಡಬೇಕು, ಯಾವ ಥರ ಇಂಟರ್ವ್ಯೂವನ್ನು ಫೇಸ್ ಮಾಡಬೇಕು ಎಂಬ ಟ್ರೈನಿಂಗನ್ನು ನಾವು ಆಲ್ರೆಡಿ ಇಲ್ಲಿ ಕೊಟ್ಟು ಅವರನ್ನು ಟ್ರೈನಿಂಗ್ ಕಳಿಸಿದ್ದೀವಿ. ಅಲ್ಲೂ ಹಾಗೆ ನಮ್ಮ ರೈ ಎಸ್ಟೇಟ್ಸ್ ಆ್ಯಂಡ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಒಂದು 10 ಜನ ವಾಲಂಟಿಯರ್ಸ್ ಕೂಡ ಅಲ್ಲಿ ಹೋಗ್ತಾರೆ. ವಿವೇಕ್ ಆಳ್ವ ಅವರು ಹಾಗೆ ಪುತ್ತೂರಿನ ಮೇಲೆ ಅವರಿಗೆ ಇರುವಂಥ ಅಪಾರ ಪ್ರೀತಿಯಿಂದಾಗಿ ನಮಗೋಸ್ಕರ, ಪುತ್ತೂರಿನ ಮಕ್ಕಳಿಗೋಸ್ಕರ ಸಪ್ರೇಟಾಗಿ ಒಂದು ಕೌಂಟರ್ ಕೊಟ್ಟಿದ್ದಾರೆ. ಸೊ ಅಲ್ಲಿ ನಮ್ಮ ವಾಲಂಟಿಯರ್ಸ್ ಆಗಿರ್ಬೋದು, ಟ್ರಸ್ಟ್ನ ಸದಸ್ಯರಾಗಿರ್ಬೋದು, ಬೆಳಗ್ಗೆಯಿಂದ ಸಂಜೆವರೆಗಿದ್ದು, ನಾಳೆನೂ ಇಂಟರ್ವ್ಯೂ ನಡೀಲಿಕ್ಕಿದೆ. ಬೆಳಗ್ಗೆಯಿಂದ ಸಂಜೆ ನಾಳೆನೂ ನಾವು ಇರ್ತೀವಿ. ಇಲ್ಲಿಂದ ಹೋದಂಥ ಮಕ್ಕಳನ್ನು ಪುನಃ ಇಲ್ಲಿಯವರೆಗೆ ಪುತ್ತೂರಿಗೆ ಕರೆದುಕೊಂಡು ಬರುವಂಥವರೆಗೆ ನಮ್ಮ ಜವಾಬ್ದಾರಿ ಎಂದು ತಿಳಿದು ಈ ಕೆಲಸವನ್ನು ನಾವು ಬಹಳ ಸಂತೋಷದಿಂದ ಮಾಡ್ತಾ ಇದ್ದೀವಿ.